ದೀಪಾವಳಿ ಹಬ್ಬದ ಪ್ರಯುಕ್ತ KMF ವತಿಯಿಂದ ನೂತನ ನಂದಿನಿ ಸಿಹಿ ಉತ್ಪನ್ನಗಳನ್ನು ಬಿಡುಗಡೆ ಮಾಡಲಾಯಿತು. ಪಶುಸಂಗೋಪನಾ ಮತ್ತು ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್ ಅವರು ತಮ್ಮ ವಿಕಾಸಸೌಧದ ಕಚೇರಿಯಲ್ಲಿ ಗುಲಾಬ್ ಜಾಮೂನ್ ಸೇರಿ ಹಲವು ನೂತನ ನಂದಿನಿ ಸಿಹಿ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದರು. ನಂದಿನಿ ಖೋನಾ ಗುಲಾಬ್ ಜಾಮೂನ್ ಅಂದರೆ ಸಕ್ಕರೆ ರಹಿತ ಇದು. 500 ಗ್ರಾಂ ಪ್ಯಾಕ್ನ ದರ 220 ರೂಪಾಯಿ. ನಂದಿನಿ ಹಾಲಿನ ಪೇಡ ಅಂದರೆ ಅದು ಕೂಡ ಸಕ್ಕರೆ ರಹಿತ, 200 ಗ್ರಾಂ ಪ್ಯಾಕ್ನ ದರ 170 ರೂಪಾಯಿ. ನಂದಿನಿ ಬೆಲ್ಲದ ಓಟ್ಸ್ ಆ್ಯಂಡ್ ನಟ್ಸ್ ಬರ್ಫಿ 200 ಗ್ರಾಂ ಪ್ಯಾಕ್ನ ದರ 170 ರೂಪಾಯಿ ಸೇರಿ ಹಲವು ನಂದಿನಿ ಸಿಹಿ ಉತ್ಪನ್ನಗಳು ಏನಿದ್ದಾವೆ ಆ ಸಿಹಿ ಉತ್ಪನ್ನಗಳನ್ನು KMF ಬಿಡುಗಡೆ ಮಾಡ್ತು. ಕಾರ್ಯಕ್ರಮದಲ್ಲಿ KMF ಆಡಳಿತಾಧಿಕಾರಿ THM Kumar ಹಾಗೂ KMFನ MD B Shivaswamy ಅವರು ಈ ಒಂದು ಬಿಡುಗಡೆ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ನಂದಿನಿ ಬ್ರ್ಯಾಂಡ್ನಲ್ಲಿ 175ಕ್ಕೂ ಹೆಚ್ಚು ಮಾದರಿಯ ಹಾಲಿನ ಹಾಗೂ ಸಿಹಿ ಉತ್ಪನ್ನಗಳನ್ನು ಉತ್ಪಾದಿಸಿ ಮಾರಾಟ ಮಾಡಲಾಗ್ತಾ ಇದೆ.
ಓಟ್ಸ್ ಅಂಡ್ ನಟ್ಸ್ ಇದನ್ನು ಸಹ ನಾವು ಇವತ್ತು ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಪದಾರ್ಥವನ್ನು ಸಹ ಇವತ್ತು ನಾವು ಜನರಿಗೆ ಈ ದಿನ ನಮ್ಮ KMF ವತಿಯಿಂದ ನಂದಿನಿ ಬ್ರ್ಯಾಂಡ್ನ ಹೊಸ ಸಿಹಿ ತಿಂಡಿಗಳನ್ನು ನಾವು ದೀಪಾವಳಿ ಹಬ್ಬಕ್ಕೆ ಪ್ರಯುಕ್ತ ರಿಲೀಸ್ ಮಾಡ್ತಾ ಇದ್ದೀವಿ. ಈ ದಿನ ಇವತ್ತು 3 ಹೊಸ ಉತ್ಪನ್ನಗಳನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಮಧುಮೇಹಿಗಳಿಗೆ ಉಪಯೋಗ ಆಗ್ತಕ್ಕಂಥ ಪದಾರ್ಥಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಸಕ್ಕರೆ ರಹಿತ ನೋ ಆ್ಯಡೆಡ್ ಶುಗರ್ ಈ 3 ಹೊಸ ಪ್ರಾಡಕ್ಟ್ಗಳನ್ನ ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ನಂದಿನಿ ಖೋವಾ ಗುಲಾಬ್ ಜಾಮೂನ್ ಅಂತ, ಖೋವಾ ಗುಲಾಬ್ ಜಾಮೂನ್ ಅಂತೇಳಿ ಅದು ಒಂದು. ಮತ್ತೊಂದು ನಂದಿನಿ ಹಾಲಿನ ಪೇಡ ಒಂದು, ಮತ್ತು ಮತ್ತೊಂದು ನಂದಿನಿ ಬೆಲ್ಲದ ಓಟ್ಸ್ ಅಂಡ್ ನಟ್ಸ್ ಇದನ್ನು ಸಹ ನಾವು ಇವತ್ತು ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಪದಾರ್ಥವನ್ನು ಸಹ ಇವತ್ತು ನಾವು ಜನರಿಗೆ ಸಮರ್ಪಿಸ್ತಾ ಇದ್ದೀವಿ. ಈ ದಿನ ನಮ್ಮ KMF ವತಿಯಿಂದ.